ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತು ನಾವು ನಿನ್ನೆ ಕಲಿತಂತಹ 10ನೇ ತರಗತಿ ವಿಜ್ಞಾನದ ಮೊದಲ ಪಾಠ ಏನಿತ್ತು, ಅಧ್ಯಾಯ 1 ಅಂದರೆ ಮೊದಲ ಪಾಠ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಇದರ ಮುಂದುವರಿದ ಭಾಗವನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ತರಗತಿಯಲ್ಲಿ ನಾವು ಏನು ಕಲಿತಾ ಇದ್ದೇವೆ ಅಂತ ಹೇಳಿದ್ರೆ, ಸಮೀಕರಣಗಳನ್ನು, ಪದ ಸಮೀಕರಣ ಇದ್ದಾಗ ಸಾಂಕೇತಿಕವಾಗಿ ಸಮೀಕರಣಗಳನ್ನು ಹೇಗೆ ಬರೆಯುವುದು, ರಾಸಾಯನಿಕ ಸಮೀಕರಣಗಳನ್ನು ಹೇಗೆ ಬರೆಯುವುದು ಅನ್ನೋದನ್ನ ಕಲಿತಾ ಇದ್ದೇವೆ. ಹಾಗಾದ್ರೆ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಮೊದಲಿಗೆ ನಾನಿವತ್ತೇನು ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾನು ನಿಮ್ಗೆ ಏನು ಚಿತ್ರಗಳನ್ನೆಲ್ಲ ಏನು ತೋರಿಸ್ತಾ ಇಲ್ಲ, ಜಸ್ಟ್ ನಾವು ಖಾಲಿ ಸಮೀಕರಣಗಳನ್ನ ಬರೆಯುವುದು ಹೇಗೆ ಅಂತ ಹೇಳಿ ನೋಡುವ. ಅರ್ಥ ಆಯ್ತಾ? ಸೊ ಈಗ ಇವತ್ತಿನ ತರಗತಿಯಲ್ಲಿ ನಾವೇನು ಸಮೀಕರಣ ಬರಿತಾ ಇದ್ದೇವೆ, ರಾಸಾಯನಿಕ ಸಮೀಕರಣವನ್ನ ಏನು ಬರಿತಾ ಇದ್ದೇವೆ ನಾವು ಬರೆಯುವುದು, ನಾನು ಏನು ಹೇಳಿಕೊಡ್ತಾ ಇದ್ದೇನೆ ನೋಡಿ, ನಿಮಗೆ ಅದು ಸಹಾಯ ಆಗ್ತದೆ. ಸಹಾಯ ಹೇಗೆ ಆಗ್ತದೆ ಅಂತ ಹೇಳಿದ್ರೆ, ನಿಮ್ಗೆ ಅನ್ನಿಸ್ಬಹುದು ನನ್ಗೆ ಈಸಿ ಆಗ್ತದೆ ಅಂತ ಹೇಳಿ. ನೀವು ಕಲಿಯದೆ ಈಸಿ ಆಗುವುದಿಲ್ಲ. ನಿಮ್ಮ ಟೆಕ್ಸ್ಟ್ ಅಲ್ಲಿರುವ ಎಲ್ಲಾ ಪದ ಸಮೀಕರಣಗಳನ್ನ ಸಾಂಕೇತಿಕ ಸಮೀಕರಣವಾಗಿ ಬರೀಲಿಕ್ಕೆ ಪ್ರಯತ್ನ ಪಡ್ಬೇಕು. ನಾನು ಹೇಳಿದ ತಕ್ಷಣ ನಿಮ್ಗೆ ಈಸಿ ಆಗ್ಬೇಕಂತೇನಿಲ್ಲ. ಯಾಕೆ ಹೇಳಿದ್ರೆ ನೀವು ಕಲಿಯದೆ, ನಿಮ್ಮ ಕಡೆಯಿಂದ ಏನು ಪ್ರಯತ್ನ ಇರದೆ ಅದು ಸಾಧ್ಯ ಇಲ್ಲ. ಅರ್ಥ ಆಗ್ತಾ ಉಂಟಲ್ಲ? ನಾನೀಗ 5 ಸಮೀಕರಣಗಳನ್ನ ಇವತ್ತು ನಾನು ಬರಿತಾ ಇದ್ದೇನೆ, ಅದು ನಿಮ್ಗೆ ಸಹಾಯ ಆಗ್ತದೆ, ಖಂಡಿತ ಸಹಾಯ ಆಗ್ತದೆ, ಹೇಗೆ ಮಾಡುವುದನ್ನೋ ಐಡಿಯಾ ಕೊಡ್ತದೆ. ಆದ್ರೆ ಇದಕ್ಕಿಂತ ಹೆಚ್ಚಿನ ಶ್ರಮವನ್ನ ನೀವು ವಹಿಸ್ಬೇಕು. ಅಂದ್ರೆ ನೀವು ಟೆಕ್ಸ್ಟ್ ಬುಕ್ ಅಲ್ಲಿದ್ದ ಪ್ರತಿಯೊಂದು ಸಮೀಕರಣಗಳನ್ನ ಬರ್ದು ಕಲಿಬೇಕು. ಅರ್ಥ ಆಯ್ತಲ್ವಾ? ಹಾಗಿದ್ದಾಗ ಮಾತ್ರ ನಿಮ್ಗೆ ಏನಾಗ್ತದೆ, ಅದು ಸುಲಭ ಆಗ್ತದೆ. ರಾಸಾಯನಿಕ ಸಮೀಕರಣವನ್ನ ಬರೆಯುವುದು. ಓಕೆ, ಸೊ ಮೊದಲಿಗಿಂತ ನಾವು ಶುರು ಮಾಡೋಣ. ನಾನು ಮೊದಲಿಗೆ ಕಪ್ಪು ಇದ್ರಲ್ಲೇ ಬರಿತೇನೆ. ನಾನು ಪದ ಸಮೀಕರಣವನ್ನ ಬರಿತೇನೆ, ಅದನ್ನ ರಾಸಾಯನಿಕ ಸಮೀಕರಣದಲ್ಲಿ ಬರಿಬೇಕು. ಹೇಗೆ ಬರೆಯುವುದಂತ ಹೇಳಿ ಮತ್ತೆ ನಾನು ಹೇಳಿಕೊಡ್ತೇನೆ. ಮೊದಲಿನ ಒಂದು ಸಮೀಕರಣ ಹೀಗಿದೆ: ಸತುವಿನ ಸಲ್ಫೈಡ್ ಪ್ಲಸ್ ಆಕ್ಸಿಜನ್, ಬಾಣದ ಗುರುತು ಕೊಟ್ಟಿದ್ದಾರೆ, ಸತುವಿನ ಆಕ್ಸೈಡ್ ಮತ್ತೆ ಸಲ್ಫರ್ ಡೈಆಕ್ಸೈಡ್. ಅರ್ಥ ಆಯ್ತಾ? Sulphur dioxide. ಈಗ ಇದನ್ನ ಹೇಗೆ ಬರೆಯುವುದು? ಸತು ಅಂತ ಹೇಳಿದ್ರೆ ಅದನ್ನ ಇಂಗ್ಲಿಷ್ನಲ್ಲಿ ನಾವು ಜಿಂಕ್ ಅಂತ ಹೇಳ್ತೇವೆ, ಆಯ್ತಾ? ಜಿಂಕ್ ಅಂತ ಹೇಳ್ತೇವೆ. ಜಿಂಕ್ ಅನ್ನ ನಾವು ZN ಎಂಬ ಅಕ್ಷರದಿಂದ ಬರಿತೇವೆ. ಸಲ್ಫೈಡ್ ಅಂದ್ರೆ ಏನು? ಸಲ್ಫೈಡ್ ಅಂತ ಹೇಳಿದ್ರೆ ಸಲ್ಫರ್ ಅನ್ನ ಹೇಳಲಿಕ್ಕೆ ನಾವು ZS ಅನ್ನೋ ಒಂದು ಸಂಕೇತವನ್ನ ಬಳಸ್ತೇವೆ. ಧಾತುಗಳು ಮತ್ತು ಅದರ ಸಂಕೇತಗಳು ನಿಮ್ಗೆ ಸರಿಯಾಗಿ ಗೊತ್ತಿರಬೇಕು. ಧಾತುಗಳು ಮತ್ತು ಅದರ ಸಂಕೇತಗಳನ್ನ ನಾನೊಂದು ವಿಡಿಯೋ ಮಾಡಿದ್ದೇನೆ. ವ್ಯಾಲೆನ್ಸಿ ಕಂಡುಹಿಡಿಯುವುದು ಹೇಗೆ ಅನ್ನೋ ವಿಡಿಯೋದಲ್ಲಿ 1ರಿಂದ 20 ಧಾತುಗಳ ಬಗ್ಗೆ ನಾವು ಕಲ್ತಿದ್ದೇವೆ. ಅದನ್ನು ಒಮ್ಮೆ ನೋಡಿಬೇಕಾದ್ರೆ, ಓಕೆ, ಪ್ಲೇ ಲಿಸ್ಟ್ ಅಲ್ಲಿ ಇದೆ. ಈಗ ಸತು ಅಂತ ಹೇಳಿ ಸತುವಿನ ಆಕ್ಸೈಡ್ ಹೇಗೆ ಬರೆಯುವುದಂತ ಹೇಳಿದ್ರೆ, ಇಲ್ಲಿ ಸತು ಮತ್ತು ಆಕ್ಸೈಡ್ ಅನ್ನು ಸತು ಮತ್ತು ಸಲ್ಫೈಡ್ ಅನ್ನು ಎರಡು ಧಾತುಗಳಿದೆ ಅಲ್ವಾ? ಸತು ಮತ್ತು ಸಲ್ಫೈಡ್ ಅನ್ನೋದು ಎಂಬ ಎರಡು ಧಾತುಗಳಿದೆ. ಸತುವನ್ನು ನಾವು ZN ಅಂತ ಹೇಳುದಾದ್ರೆ ಸಲ್ಫೈಡ್ ಅನ್ನ S ಅಂತ ಹೇಳ್ತೇವೆ. ಇದಕ್ಕೆ ಎರಡಕ್ಕೆ ಕೂಡ ಅದರದೇ ಆದ ವ್ಯಾಲೆನ್ಸಿ ಇದೆ, ಅರ್ಥ ಆಯ್ತಾ? ಜಿಂಕ್ನ ವ್ಯಾಲೆನ್ಸಿ +2, ಆಯ್ತಾ? ಸಲ್ಫರ್ನ ವ್ಯಾಲೆನ್ಸಿ ಹೇಗೆ ಕಂಡುಹಿಡಿಯುವುದಂತ ಹೇಳಿ ನಮ್ಗೆ ಗೊತ್ತಿದೆ. ಆ ವ್ಯಾಲೆನ್ಸಿ ಹೇಗೆ ಕಂಡುಹಿಡಿಯುವುದಂತ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ, ಆಯ್ತಾ? ಈಗ ನೋಡಿ, ನಾನು ನಿಮ್ಗೆ ಸಣ್ಣದಾಗಿ ಹೇಳಿಕೊಡ್ತೇನೆ. ಸಲ್ಫರ್ನ ಪರಮಾಣು ಸಂಖ್ಯೆ 16. 16ನ್ನ ನಾವು ಹೇಗೆ ಇಲೆಕ್ಟ್ರಾನ್ ವಿನ್ಯಾಸದಲ್ಲಿ ಬರಿಬಹುದು ಅಂತ ಹೇಳಿದ್ರೆ 2, 8 ಮತ್ತೆ 6. ಹೊರಗಿನ ಕವಚದಲ್ಲಿ 6 ಇಲೆಕ್ಟ್ರಾನ್ಗಳಿದೆ. 6 ಇಲೆಕ್ಟ್ರಾನ್ ಇದ್ರೆ ಅದನ್ನ ನಾವು 8ರಿಂದ ಕಳಿಬೇಕು. ಯಾಕೆ ಅಂತ ಹೇಳಿದ್ರೆ ಆಕ್ಟೇಟ್ ಕಾನ್ಫಿಗರೇಷನ್ ಅಂತ ಹೇಳ್ತೇವೆ. ಆಕ್ಟೇಟ್ ವಿನ್ಯಾಸ ಅಂದ್ರೆ ಹೊರಗಿನ ಕವಚದಲ್ಲಿ ಮಿನಿಮಮ್ ಆಗಿ 8 ಇಲೆಕ್ಟ್ರಾನ್ಗಳಿದ್ರೆ ಅದನ್ನ ಸ್ಟೇಬಲ್, ಅದು ಸ್ಥಿರ ಧಾತು ಅಂತ ಹೇಳ್ತೇವೆ. ಸೊ ಹಾಗಾಗಿ 8ರಿಂದ ಕಳೆದಾಗ -2 ಬರ್ತದೆ, ಅರ್ಥ ಆಯ್ತಾ? ಸೊ ಇದು ಏನಾಗಿದೆ? ಸಲ್ಫರ್ನ ವ್ಯಾಲೆನ್ಸಿ. ಹಾಗಾದ್ರೆ +2 ಮತ್ತೆ ಸಲ್ಫರ್ನ -2 ಬರಿಬೇಕು. ಈಗ ನೋಡಿ, ಪ್ಲಸ್ ಮತ್ತು ಮೈನಸ್ ಕ್ಯಾನ್ಸಲ್ ಆಗ್ತದೆ. ನೀವು ಅದರ ಏನು ಸಿಂಬಲ್ ಅಥವಾ ಸಾಂಕೇತಿಕ ಅಂದ್ರೆ ರಾಸಾಯನಿಕ ಸೂತ್ರ ಬರೆಯುವಾಗ ZNS ಅಂತ ಹೇಳಿ ಬರೆಯುವುದು, ಇದ್ರ ವ್ಯಾಲೆನ್ಸಿಯನ್ನ ಸಲ್ಫರ್ಗೆ ಹಾಕುವುದು, ಹಾಗೆಯೇ ಸಲ್ಫರ್ನ ವ್ಯಾಲೆನ್ಸಿಯನ್ನ ಜಿಂಕ್ಗೆ ಹಾಕುವುದು, ಆಯ್ತಾ? ಆದ್ರೆ ಸೇಮ್ ಸೇಮ್ ನಂಬರ್ ಮತ್ ಇದ್ದಾಗ ಅದು ಕ್ಯಾನ್ಸಲ್ ಆಗ್ತದೆ. ಹಾಗಾಗಿ ನಂಬರ್ ಹಾಕ್ಲಿಕ್ಕಿಲ್ಲ. ಸತುವಿನ ಸಲ್ಫೈಡ್ನ ಸೂತ್ರ ಏನಾಗ್ತದೆ? ZNS ಆಗ್ತದೆ.
ಅರ್ಥ ಆಯ್ತಾ? ಇಲ್ಲಿ ಸೇಮ್ ನಂಬರ್ ಇದ್ದಾಗ ಅದನ್ನ ಸಂಖ್ಯೆ ಅದು ಕ್ಯಾನ್ಸಲ್ ಆಗಿ ಹೋಗ್ತದೆ, ಪ್ಲಸ್ ಮತ್ತು ಮೈನಸ್ ಕ್ಯಾನ್ಸಲ್ ಆಗಿ ಹೋಗ್ತದೆ. ಸೊ ಹಾಗಾಗಿ ಯಾವುದೇ ನಂಬರ್ ಯಾವುದಕ್ಕೂ ಹಾಕ್ಲಿಕ್ಕಿಲ್ಲ. ಮತ್ತೆ ಆಕ್ಸಿಜನ್, ಆಕ್ಸಿಜನ್ ಅಂತ ಹೇಳಿದ್ರೆ ಓ. ಆಕ್ಸಿಜನ್ ಯಾವತ್ತೂ ಸಂಯುಕ್ತ ರೀತಿಯಲ್ಲಿ ವಾತಾವರಣದಲ್ಲಿ ಇರ್ತದೆ. ಸೊ ಅದು O2 ವಿನಲ್ಲೇ ಇರ್ತದೆ. ನೀವು ಆಕ್ಸಿಜನ್ ಅಂತ ಹೇಳಿದ ತಕ್ಷಣ ಓ ಅಂತ ಬರೀಲಿಕ್ಕಿಲ್ಲ. ಮೊನಾಕ್ಸೈಡ್ ಅಂತ ಹೇಳಿದಾಗ ಮಾತ್ರ ಒಂದು ಓ ಅಂತ ಹಾಕೋದು. ಆಕ್ಸಿಜನ್ ಅಂತ ಹೇಳಿದಾಗ ಯಾವತ್ತು ನಾವು O2 ಅಂದ್ರೆ ಕೆಳಗೆ ಎರಡನ್ನ ಹಾಕಬೇಕು. ಅರ್ಥ ಆಯ್ತಾ? ಈಗ ಸತುವಿನ ಆಕ್ಸೈಡ್, ಸತುವಿನ ಆಕ್ಸೈಡ್ ಅನ್ನ ಹೇಗೆ ಮಾಡುದು? ಆಗದ ಹಾಗೆ ಇಲ್ಲಿ ಬರಿತೇನೆ ನೋಡಿ. ಸತುವಿನ ಆಕ್ಸೈಡ್, ಸತುವಿನ ಆಕ್ಸೈಡ್, ಆಕ್ಸೈಡ್ ಅಂತ ಹೇಳಿದ್ರೆ ಓ ಬರ್ತದೆ, ಸತು ಅಂತ ಹೇಳಿದ್ರೆ ZN ಬರ್ತದೆ. ಈಗ ಪುನಃ ZN valency ಎಷ್ಟು? +2 ಅಲ್ವಾ? ಇದನ್ನ ನೆನಪಿಟ್ಕೊಳ್ಬೇಕು, ಯಾಕೆ ಹೇಳಿದ್ರೆ ಇದು ದೊಡ್ಡ ಸಂಖ್ಯೆ, ಇದರ ಪರಮಾಣು ಸಂಖ್ಯೆ ದೊಡ್ಡದಿದೆ. ಹಾಗಾಗಿ ಇದನ್ನ ಸಿಂಪಲ್ ಆಗಿ ನೆನಪಿಟ್ಕೊಳ್ಳಿ ನೀವು, ಈಸಿ ಆಗ್ತದೆ. ಮತ್ತೆ ಓನ ಇದು ಎಷ್ಟು, ವ್ಯಾಲೆನ್ಸಿ ಎಷ್ಟು? ಓನ ಪರಮಾಣು ಸಂಖ್ಯೆ 8 ಆಯ್ತಾ? 8. ಆ 8ಅನ್ನ ನಾವು ಹೇಗೆ ಬರಿಬಹುದು? 2, 6. ಹೊರಗಿನ ಕವಚ ಯಾವುದು? 6 ಇಲೆಕ್ಟ್ರಾನ್ಗಳಿದೆ. ಹಾಗಾಗಿ ನಾವೇನ್ ಮಾಡಬಹುದು? 6ರಿಂದ 8ಅನ್ನ ಕಳೆದಾಗ -2 ಬರ್ತದೆ. ಇಲ್ಲಿ ಕೂಡ ಅದರ ವ್ಯಾಲೆನ್ಸ್ ಎಷ್ಟು ಬರ್ತದೆ? ಆಕ್ಸಿಜನ್ ಇದು -2. ಸೇಮ್ ಸೇಮ್ ನಂಬರ್ ಇದ್ರೆ ಅದು ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. ಸೂತ್ರ ಖಾಲಿ ZnO ಆಗ್ತದೆ. ಸೊ ಸತುವಿನ ಆಕ್ಸೈಡ್ ಅಂತ ಹೇಳಿದ್ರೆ ZnO. ಅರ್ಥ ಆಯ್ತಾ? ಇದು ಅರ್ಥ ಆಯ್ತಲ್ವಾ? ಓ ಕ್ಯಾಪಿಟಲ್ ಇರಬೇಕು. ಮತ್ತೆ ಸಲ್ಫರ್ ಡೈಆಕ್ಸೈಡ್, ಸಲ್ಫರ್ ಅನ್ನ S ಎಂಬ ಸಂಕೇತದಿಂದ ಬರಿತೇವೆ. ಡೈಆಕ್ಸೈಡ್, ಡೈಆಕ್ಸೈಡ್ ಅಂತ ಹೇಳಿದ್ರೆ ಆಕ್ಸಿಜನ್ 2 ಇದೆ ಎಂದು ಅರ್ಥ. ಸೊ ಇದು ಏನು ಬರ್ದೆವು ಸಾಂಕೇತಿಕ ಸಮೀಕರಣಕ್ಕೆ ಉದಾಹರಣೆ. ಅರ್ಥ ಆಯ್ತಲ್ವಾ ಇದು ನಿಮ್ಗೆ? ಇನ್ನೊಂದನ್ನ ಮಾಡುವ, ಆಗ ನಿಮ್ಗೆ ಇನ್ನೂ ಹೆಚ್ಚಿನ ಮಟ್ಟಿಗೆ ಅರ್ಥ ಆಗ್ತದೆ. ಎರಡನೇದು ನೋಡಿ, ಸುಲಭದ್ದು ಒಂದು ನೋಡೋಣ. Barium chloride, barium chloride plus potassium sulphate. Potassium sulphate ಇದು ಪ್ರತಿವರ್ತಿಸಿದಾಗ ಬಿಡುಗಡೆಯಾಗುವ ಎರಡು ಉತ್ಪನ್ನಗಳು ಯಾವುದಂತ ಹೇಳಿದ್ರೆ ಬೇರಿಯಂ ಸಲ್ಫೇಟ್ ಮತ್ತು ಅದರೊಟ್ಟಿಗೆ ಪೊಟ್ಯಾಷಿಯಂ ಕ್ಲೋರೈಡ್ ಬಿಡುಗಡೆ ಆಗ್ತದೆ.
ಓಕೆ, ಈಗ ನಾವು ಪುನಃ ಬೇರಿಯಂ ಅಂತ ಹೇಳಿದ್ರೆ ಇಲ್ಲಿ ಬರಿತೇನೆ ನೋಡಿ, ಬೇರಿಯಂ ಕ್ಲೋರೈಡ್. ಬೇರಿಯಂ ಅನ್ನ BA ಎಂಬ ಸಂಕೇತದಿಂದ ಸೂಚಿಸ್ತೇವೆ. ಕ್ಲೋರೈಡ್ ಅಂತ ಹೇಳಿದ್ರೆ Cl, ಅದು ಕ್ಲೋರಿನ್. ಈಗ ಇದಕ್ಕೆ ಸೂತ್ರ ಹೇಗೆ ಹಾಕುದು? ಬೇರಿಯಂನ ಇದೇನಿದೆ ನೋಡಿ, ವ್ಯಾಲೆನ್ಸಿ ಏನಿದೆ +2, ಕ್ಲೋರಿನ್ನ ಆ ಪರಮಾಣು ಸಂಖ್ಯೆ 17 ಆಯ್ತಾ? ಅದ್ರ ಇಲೆಕ್ಟ್ರಾನ್ ವಿನ್ಯಾಸ 2, 8, 7. ಹಾಗಾದ್ರೆ ಹೊರಗಿನ ಕವಚದಲ್ಲಿ ಎಷ್ಟು ಇಲೆಕ್ಟ್ರಾನ್ಗಳಿದೆ? 7 ಇಲೆಕ್ಟ್ರಾನ್. 7ನ್ನ 8ರಿಂದ ಕಳೆದಾಗ ಏನು ಬರ್ತದೆ ಉತ್ತರ? -1 ಬರ್ತದೆ. ಹಾಗಾದ್ರೆ ನಾವಿಲ್ಲಿ -1 ಬರಿಬೇಕು. ಈಗ ಬರೀವಾಗ ಕ್ರಿಸ್ ಕ್ರಾಸ್ ಮಾಡುದು. ಕ್ರಿಸ್ ಕ್ರಾಸ್ ಅಂತ ಹೇಳಿದ್ರೆ ಕ್ಲೋರಿನ್ನ ವ್ಯಾಲೆನ್ಸಿಯನ್ನ ಬೇರಿಯಂಗೆ ಬರೆಯೋದು, ಬೇರಿಯಂನ ವ್ಯಾಲೆನ್ಸಿಯನ್ನ ಕ್ಲೋರಿನ್ಗೆ ಬರೆಯೋದು. ಒಂದನ್ನ ನಾವ್ ಯಾವತ್ತು ಬರೆಯುವುದಿಲ್ಲ, ಹಾಗಾಗಿ ಒಂದನ್ನ ಜಸ್ಟ್ ಇಗ್ನೋರ್ ಮಾಡುದು. BaCl2, barium chloride ನ ಸೂತ್ರ ಏನಾಗ್ತದೆ? BaCl2 ಆಗ್ತದೆ. ಹಾಗೆ ಪೊಟ್ಯಾಷಿಯಂ ಸಲ್ಫೇಟ್, ಪೊಟ್ಯಾಷಿಯಂ ಸಲ್ಫೇಟ್ ನ ಸೂತ್ರ ಏನಾಗ್ತದೆ ನೋಡುವ. ಪೊಟ್ಯಾಷಿಯಂ ಸಲ್ಫೇಟ್, ಈಗ ಪೊಟ್ಯಾಷಿಯಂ ಅಂತ ಹೇಳಿದ್ರೆ K ಆಯ್ತಾ, ಸಲ್ಫೇಟ್ ಅಂತ ಹೇಳಿದ್ರೆ SO4. ಈಗ ಸಲ್ಫೇಟ್ ನ ಅಣು ಅಂದ್ರೆ ವ್ಯಾಲೆನ್ಸಿ ಎಷ್ಟು ಅಂತ ಹೇಳಿದ್ರೆ ಹೇಗೆ ಗೊತ್ತಾಗ್ತದೆ ಸಲ್ಫೇಟ್ ನ ವ್ಯಾಲೆನ್ಸಿ ಎಷ್ಟು ಅಂತ ಹೇಳಿ ನೋಡಿ. ಸಲ್ಫೇಟ್ ನ ವ್ಯಾಲೆನ್ಸಿಯನ್ನ ನೋಡ್ಲಿಕ್ಕೆ ನಾವು ಒಂದು ಸಲ್ಫ್ಯೂರಿಕ್ ಆಮ್ಲ ನೋಡ್ಬೇಕು. ಸಲ್ಫ್ಯೂರಿಕ್ ಆಮ್ಲದ ಸೂತ್ರ ಇದು ಅಲ್ವಾ, H2SO4. ಈ 2 ಎಲ್ಲಿಂದ ಬಂದದ್ದು? H ಗೆ ಬಂದ 2 ಎಲ್ಲಿಂದ ಬಂದದ್ದು? SO4 ನ ಏನಾಗ್ತದೆ ಅದು ವ್ಯಾಲೆನ್ಸಿ. ಹಾಗಾದ್ರೆ ಇದ್ರ ಇಲ್ಲಿ ನಾವು ಏನು ಹಾಕದು, ಇದು 4 ಅಂತ ಹೇಳಿದ್ರೆ ಆಕ್ಸಿಜನ್, ಇಲ್ಲಿ ಬೇರೆ ಯಾವುದೇ ಸಂಖ್ಯೆ ಇಲ್ಲದ ಕಾರಣ ಹೈಡ್ರೋಜನ್ ನ ವ್ಯಾಲೆನ್ಸಿ 1. ಹಾಗಾದ್ರೆ ಇಲ್ಲಿಂದ ನಾವು ಸಲ್ಫೇಟ್ ನ ವ್ಯಾಲೆನ್ಸಿಯನ್ನ ಹಾಕ್ಬೇಕು. ಎಷ್ಟು ಅಂತ ಹೇಳಿ ಹಾಕುದು? -2 ಅಂತ ಹೇಳಿ ಹಾಕುದು. ಹಾಗಾದ್ರೆ ಪೊಟ್ಯಾಷಿಯಂನ ವ್ಯಾಲೆನ್ಸಿ ಎಷ್ಟು? ಪೊಟ್ಯಾಷಿಯಂನ ಇದು ಅಂದ್ರೆ ಪರಮಾಣು ಸಂಖ್ಯೆ 19. ಇದನ್ನ ನಾವು ಇಲೆಕ್ಟ್ರಾನ್ ವಿನ್ಯಾಸದಲ್ಲಿ ಬರ್ದಾಗ 2, 8, 8, 1 ಅಂತ ಬರಿತೇವೆ. ಹಾಗಾದ್ರೆ ಅದರ ವ್ಯಾಲೆನ್ಸಿ ಎಷ್ಟು? ಹೊರಗಿನ ಕವಚದಲ್ಲಿ 1 ಇಲೆಕ್ಟ್ರಾನ್ ಇದೆ. ಈಗ ಕ್ರಿಸ್ ಕ್ರಾಸ್ ಮಾಡಿದಾಗ ಹೇಗೆ ಬರೆಯುವುದು ಅದನ್ನ? ಕೆ ಇದು ಸಲ್ಫೇಟ್ ನ ವ್ಯಾಲೆನ್ಸಿ ಪೊಟ್ಯಾಷಿಯಂಗೆ ಹೋಗ್ತದೆ, ಪೊಟ್ಯಾಷಿಯಂನ ವ್ಯಾಲೆನ್ಸಿ ಸಲ್ಫೇಟ್ಗೆ ಹೋಗ್ತದೆ. ಒಂದನ್ನು ನಾವು ಬರೆಯುವುದಿಲ್ಲ, ಹಾಗಾಗಿ K2SO4 ಅಂತ ಹೇಳಿಯೇ ಬರೆಯುವುದು. ಅರ್ಥ ಆಯ್ತಾ? ಬೇರಿಯಂ ಸಲ್ಫೇಟ್, ಬೇರಿಯಂ ಸಲ್ಫೇಟ್. ಈಗ ಸಲ್ಫೇಟ್ ನಿಮ್ಗೆ ಬೇರಿಯಂ ಅಂತ ಹೇಳಿದ್ರೆ ಗೊತ್ತಾಯ್ತು, ಬೇರಿಯಂ ಸಲ್ಫೇಟ್ ಅಂತ ಹೇಳಿದ್ರೆ ಸೂತ್ರ ಇದು ನೋಡಿ. ಬೇರಿಯಂನ ಬೇರಿಯಂ ಸಲ್ಫೇಟ್ನ ಸೂತ್ರ ಇಷ್ಟೇಯಾ? ಹೇಗೆ ನೋಡುದು? ಬೇರಿಯಂ ಮತ್ತು ಸಲ್ಫೇಟ್ ಅನ್ನ ಬರಿಬೇಕು. ಬೇರಿಯಂ ಸಲ್ಫೇಟ್ ಎಂದು ಬರೆಯುವುದು, ಆಯ್ತಾ? ಬೇರಿಯಂ ಅಂತ ಹೇಳಿದ್ರೆ BA, sulphate ಅಂತ ಹೇಳಿದ್ರೆ SO4. ಬೇರಿಯಂನ ಸೂತ್ರ ಸಾರಿ ವ್ಯಾಲೆನ್ಸ್ ಎಷ್ಟು ಅಂತ ಹೇಳಿದ್ದು +2, ಸಲ್ಫೇಟ್ನ ವ್ಯಾಲೆನ್ಸ್ ಎಷ್ಟು ಅಂತ ಹೇಳಿದ್ದು -2. ಸೇಮ್ ಸೇಮ್ ನಂಬರ್ ಇದ್ರೆ ಅದೇನಾಗ್ತದೆ? ಕ್ಯಾನ್ಸಲ್ ಔಟ್ ಆಗ್ತದೆ. ಹಾಗಾದ್ರೆ BaSO4 ಬಂತು ಅಲ್ವಾ? ಪೊಟ್ಯಾಷಿಯಂ ಕ್ಲೋರೈಡ್, ಪೊಟ್ಯಾಷಿಯಂ ಮತ್ತು ಕ್ಲೋರೈಡ್ ನಾನೀಗ ಮಾಡುದಿಲ್ಲ, ಅದನ್ನು ಆಗ ಮಾಡಿದನ್ನೇ ನೋಡಿ ನೀವು ಹೇಳಬೇಕು. ಪೊಟ್ಯಾಷಿಯಂ ಅಂತ ಹೇಳಿದ್ರೆ K, chloride ಅಂತ ಹೇಳಿದ್ರೆ Cl ಅಲ್ವಾ? ಪೊಟ್ಯಾಷಿಯಂ ಇದು 1, ಕ್ಲೋರೈಡ್ ಇದು 1. ಇಲ್ಲಿ ಉಂಟು ನೋಡಿ, ಕಾಣ್ತದೆ ನಿಮಗೆ ಪೊಟ್ಯಾಷಿಯಂ. ಇಲ್ಲಿ ನೋಡಿ, ಇದನ್ನ ನಾನು ಪೆನ್ಸಿಲ್ ಅಲ್ಲಿ ಮಾರ್ಕ್ ಮಾಡ್ತೇನೆ. ಪೊಟ್ಯಾಷಿಯಂ ಇದು 1, ಹಾಗೆ ಕ್ಲೋರಿನ್ ಇದು 1. ಆಗ ಏನಾಗ್ತದೆ? 1 1 ಪ್ಲಸ್ ಮೈನಸ್ ಕ್ಯಾನ್ಸಲ್ ಆಗ್ತದೆ, KCl ಮಾತ್ರ ಬರ್ತದೆ. ಇದು ಅರ್ಥ ಆಯ್ತು ನಿಮಗೆ ಹೇಗೆ ಮಾಡುದಂತ ಹೇಳಿ? ಅರ್ಥ ಆಯ್ತಲ್ವಾ? ಹೇಗೆ ಬರೆಯುವುದಂತ ಹೇಳಿ, ಅಣುಸೂತ್ರಗಳನ್ನ ಬರೆಯುವುದು ಹೇಗೆ ಅಂತ ಹೇಳಿ ಅರ್ಥ ಆಯ್ತು ಅಂತ ಹೇಳಿ ಭಾವಿಸ್ತೇನೆ. ಇನ್ನೊಂದು ಬರೆಯುವ ನಾವು, ಇನ್ನೊಂದು ಸುಲಭದ್ದು ನಾನು ಬರೆಯುವ. ಸಲ್ಫರ್ ಪ್ಲಸ್ ನೈಟ್ರಿಕ್ ಆಮ್ಲ ಇದು ಪ್ರತಿವರ್ತಿಸಿ ಸಲ್ಫರ್ ಡೈಆಕ್ಸೈಡ್ ಅದರ ಒಟ್ಟಿಗೆ ನೈಟ್ರೋಜನ್ ಡೈಆಕ್ಸೈಡ್ ಮತ್ತೆ ನೀರು ಬಿಡುಗಡೆಯಾಗ್ತದೆ. ಈಗ ಹೇಗೆ ಬರೆಯುವುದು? ಸಲ್ಫರ್ ಅಂತ ಹೇಳಿದ್ರೆ ಎಸ್ ಖಾಲಿ. ನೈಟ್ರಿಕ್ ಆಮ್ಲದ ಸೂತ್ರ ಗೊತ್ತುಂಟ ನಿಮ್ಗೆ? HNO3, ಇದು ನೈಟ್ರಿಕ್ ಆಮ್ಲದ ಸೂತ್ರ. ಇದು ಗೊತ್ತಿರ್ಬೇಕು, ಕೆಲವೊಂದು ಆಮ್ಲಗಳ ಸೂತ್ರ ನಿಮ್ಗೆ ಗೊತ್ತಿರ್ಬೇಕು. ಹೈಡ್ರೋಕ್ಲೋರಿಕ್ ಆಮ್ಲ, ಸಲ್ಫ್ಯೂರಿಕ್ ಆಮ್ಲ, ನೈಟ್ರಿಕ್ ಆಮ್ಲ ಎಲ್ಲ ಆಯ್ತಾ? ಇದು ಕಲಿಬೇಕು, ನೀವು ಕಲಿಬೇಕು. ಈಗ ಸಲ್ಫರ್ ಡೈಆಕ್ಸೈಡ್ ಅಂದ್ರೆ ಹೇಗೆ ಬರೆಯುವುದು? ನಾವು ಆಗ ಮೊದಲಿಗೆ ಮಾಡಿದಾಗ ಸಲ್ಫರ್ ಡೈಆಕ್ಸೈಡ್ ಅನ್ನ ಬರ್ದಿದ್ದೇವೆ. ಹೇಗೆ ಬರ್ದಿದ್ದೇವೆ? SO2 ಅಲ್ವಾ? ಹಾಗೆಯೇ ನೈಟ್ರೋಜನ್ ಡೈಆಕ್ಸೈಡ್ ಅನ್ನ ಹೇಗೆ ಬರೆಯುವುದು? ಡೈಆಕ್ಸೈಡ್ ಅಂತ ಹೇಳಿದ್ರೆ 2 ಆಕ್ಸಿಜನ್ NO2 ಹೀಗೆ ಬರೆಯುವುದು. ಅರ್ಥ ಆಯ್ತಾ? ಅದರೊಟ್ಟಿಗೆ ನೀರು, ನೀರಿನ ಅಣುಸೂತ್ರ ಏನು? H2O. ಸುಲಭ ಇತ್ತಲ್ಲ ನಿಮ್ಗೆ ಹೇಗೆ ಮಾಡುದಂತ ಹೇಳಿ, ತುಂಬಾ ಕಷ್ಟ ಆಗ್ಲಿಲ್ಲ ಅಂತ ಹೇಳಿ ಭಾವಿಸ್ತೇನೆ. ಸುಲಭ ಆಯ್ತು ಇದು ಹೇಗೆ ಅಂತ ಗೊತ್ತಾಯ್ತು ನಿಮ್ಗೆ. ಈಗ ನಾಲ್ಕನೇ ಪ್ರಶ್ನೆಗೆ ಬರೋಣ. ನಾಲ್ಕನೇ ಪ್ರಶ್ನೆ ನೋಡಿ, ಬೆಳ್ಳಿಯ ನೈಟ್ರೇಟ್, ಬೆಳ್ಳಿಯ ನೈಟ್ರೇಟ್ ಆಯ್ತಾ, plus sodium chloride, sodium ಕ್ಲೋರೈಡ್ ಇದೆರಡು ಪ್ರತಿವರ್ತಿಸಿದಾಗ ಸಿಗುವಂತಹದು ಬೆಳ್ಳಿಯ ಕ್ಲೋರೈಡ್, ಬೆಳ್ಳಿಯ ಕ್ಲೋರೈಡ್ ಮತ್ತೆ ಸೋಡಿಯಂ ನೈಟ್ರೇಟ್. ಈಗ ಹೇಗೆ ಬರೆಯುವುದು? ಬೆಳ್ಳಿ ಅಂತ ಹೇಳಿದ್ರೆ ಬೆಳ್ಳಿಯ ಸೂತ್ರ Ag, ಆಯ್ತಾ? ನೈಟ್ರೇಟ್ ಹೇಗೆ ಬರೆಯುವುದು? ಆಗ ಹೇಳಿದ ಹಾಗೆ ನೋಡಿ, ನೈಟ್ರೇಟ್ ಎಲ್ಲಿಂದ ಸಿಕ್ಕಿತು ನಮ್ಗೆ? ನೈಟ್ರಿಕ್ ಆಮ್ಲದಿಂದ ಸಿಕ್ಕಿತು ಅಲ್ವಾ? ಈಗ ಬೆಳ್ಳಿಯ ನೈಟ್ರೇಟ್ ಅನ್ನ ನಾನು ಹೇಗೆ ಬರಿಬಹುದು? ಬೆಳ್ಳಿಯ ನೈಟ್ರೇಟು ನೋಡಿ, ಬೆಳ್ಳಿಯ ನೈಟ್ರೇಟು ಅಂತ ಬರ್ದಿದ್ದೇನೆ. Ag nitrate ಅಂತ ಹೇಳಿದ್ರೆ NO3, ಆಯ್ತಾ? ಬೆಳ್ಳಿದ್ದು ವ್ಯಾಲೆನ್ಸಿ +1. ನಾವು ನೈಟ್ರಿಕ್ ಆಮ್ಲದಲ್ಲಿ ಬರೆಯುವಾಗ H ನ ಹತ್ರ ಏನು ಬರೀಲಿಲ್ಲ, ಹಾಗಾದ್ರೆ ಅದರ ಅರ್ಥ ಏನು? H ನ ವ್ಯಾಲೆನ್ಸಿ ನಮ್ಗೆ ಗೊತ್ತಿದೆ 1 ಅನ್ನೋದು. ನೋಡಿ, HNO3 ಆದ್ರೆ H ನ ವ್ಯಾಲೆನ್ಸಿ +1, ಆಯ್ತಾ? ಇಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಅದರ ಅರ್ಥ, ಇಲ್ಲಿ ಏನು ಬರೀಲಿಲ್ಲ ಅಂತ ಹೇಳಿದ್ರೆ ಅರ್ಥ ಇದ್ರದ್ದು ಕೂಡ ವ್ಯಾಲೆನ್ಸಿ ಎಷ್ಟಾಗಿರ್ತದೆ? -1 ಆಗಿರ್ತದೆ. ಹಾಗಾದ್ರೆ ಇಲ್ಲಿ -1, ಹಾಗಾದ್ರೆ +1 -1 ಏನಾಗ್ತದೆ? ಅದು ಕ್ಯಾನ್ಸಲ್ ಔಟ್ ಆಗ್ತದೆ. ಹಾಗಾಗಿ ನಾವು ಇಷ್ಟನ್ನೇ ಬರಿಬೇಕು, AgNO3. ಹಾಗೆಯೇ ಸೋಡಿಯಂ ಕ್ಲೋರೈಡ್ ನೋಡಿ, ಸೋಡಿಯಂ ಮತ್ತೆ ಕ್ಲೋರೈಡ್. ಕ್ಲೋರೈಡ್ ಅಂತ ಹೇಳಿದ್ರೆ ಸೋಡಿಯಂನ ಸೂತ್ರ Na ಅಂದ್ರೆ ಅಣು ರಾಸಾಯನಿಕ ಸೂತ್ರ, ಮತ್ತೆ ಕ್ಲೋರಿನ್ ಇದು Cl. ಸೋಡಿಯಂನ ಪರಮಾಣು ಸಂಖ್ಯೆ 11, 11ನ್ನ ನಾವು ಇಲೆಕ್ಟ್ರಾನ್ ವಿನ್ಯಾಸದಲ್ಲಿ ಬರೆಯುವಾಗ 2 8, 1. ಹಾಗಾದ್ರೆ ಸೋಡಿಯಂನ ವ್ಯಾಲೆನ್ಸ್ ಎಷ್ಟಾಗ್ತದೆ? +1. ಕ್ಲೋರಿನ್ನ ಪರಮಾಣು ಸಂಖ್ಯೆ 17, ಇದನ್ನ ನಾವು ಇಲೆಕ್ಟ್ರಾನ್ ವಿನ್ಯಾಸದಲ್ಲಿ ಬರೆಯುವಾಗ 2, 8, 7. 7ರಿಂದ 7 ಇದೆ, ಹಾಗಾದ್ರೆ 8ಅನ್ನ ನಾವು ಕಳಿಬೇಕು. 4ಕ್ಕಿಂತ ಜಾಸ್ತಿ ಇದ್ರೆ 8ನ್ನ 8ರಿಂದ ಕಳಿಬೇಕು. ಅರ್ಥ ಆಯ್ತಾ? ನಾನು ಇಲ್ಲಿ ಮಾಡ್ಲಿಲ್ಲ ಮ್ಯಾಮ್, ನೀವ್ ಯಾಕೆ 8ರಿಂದ ಕಳಿಲಿಲ್ಲ ಅಂತ ಕೇಳಬೇಡಿ. 4ಕ್ಕಿಂತ ಹೆಚ್ಚಿದ್ದಾಗ ಮಾತ್ರ ಅದನ್ನ 8ರಿಂದ ಕಳೆಯುವುದು. 7 - 8 ಏನ ಎಷ್ಟಾಗ್ತದೆ? -1 ಆಗ್ತದೆ. ಹಾಗಾಗಿ ಸೋಡಿಯಂನ ಕ್ಲೋರಿನ್ನ ಅಣು ಇದೆಷ್ಟು? 1 -1 ಆಗ್ತದೆ. ಆಗ ಸೇಮ್ ಸೇಮ್ ನಂಬರ್ ಇದ್ರೆ ಏನಾಗ್ತದೆ? ಅದು NaCl ಆಗ್ತದೆ, ಅಂದ್ರೆ ಕ್ಯಾನ್ಸಲ್ ಆಗ್ತದೆ, NaCl ಆಗ್ತದೆ. ಸೋಡಿಯಂ ಕ್ಲೋರೈಡ್ ಇದು NaCl.
ಈಗ ಬೆಳ್ಳಿಯ ಕ್ಲೋರೈಡ್ ಹೇಗೆ ಬರಿಬಹುದು? ಬೆಳ್ಳಿದ್ದು +1, ಕ್ಲೋರಿನ್ ಇದು -1, ಹಾಗಾದ್ರೆ ಅದೆರಡೂ ಕೂಡ ಕ್ಯಾನ್ಸಲ್ ಆಗಿ AgCl ಆಗ್ತದೆ. ಹಾಗೆ ಸೋಡಿಯಂ ನೈಟ್ರೇಟ್ ಅನ್ನ ಹೇಗೆ ಬರೆಯುವುದು? ಸೋಡಿಯಂ ಇದು 1, ನೈಟ್ರೇಟ್ ಇದು ಕೂಡ NO3 ಒಂದಲ್ವಾ, NaNO3. ಅರ್ಥ ಆಯ್ತಾ? ಇದು ಸೂತ್ರ. ಅರ್ಥ ಆಯ್ತಾ? ಇದನ್ನ ರಾಸಾಯನಿಕ ಸೂತ್ರ ಅಂತ ಹೇಳ್ತೇವೆ. ಕೊನೆಯದಾಗಿ ಒಂದು ಪದ ಸಮೀಕರಣವನ್ನ ಬರೆಯೋಣ ನಾವು. ಅಲ್ಯೂಮಿನಿಯಂ ಹೈಡ್ರಾಕ್ಸೈಡ್ ಪ್ಲಸ್ ನೈಟ್ರಿಕ್ ಆಮ್ಲ ಎರಡು ಪ್ರತಿವರ್ತಿಸಿದಾಗ ಸಿಗುವಂತಹದು ಅಲ್ಯೂಮಿನಿಯಂ ನೈಟ್ರೇಟ್ ಪ್ಲಸ್ ಅದರೊಟ್ಟಿಗೆ ನೀರು ಸಿಗ್ತದೆ. ಇದನ್ನ ಹೇಗೆ ಬರೆಯುವುದು? ಅಲ್ಯೂಮಿನಿಯಂ ಅನ್ನೋದು Al, hydroxide ನೋಡಿ, ಅಲ್ಯೂಮಿನಿಯಂ ಹೈಡ್ರಾಕ್ಸೈಡ್ ನೋಡಿ, ಅಲ್ಯೂಮಿನಿಯಂ ಹೈಡ್ರಾಕ್ಸೈಡ್ ಆಯ್ತಾ, Hydroxide, aluminium hydroxide Al, aluminium hydroxide ಇದ್ರದ್ದು 1 ಯಾವತ್ತಿಗೆ ಕೂಡ ಆಯ್ತಾ, -1. ಅಲ್ಯೂಮಿನಿಯಂನ ಪರಮಾಣು ಸಂಖ್ಯೆ 13. ಇದನ್ನ ನಾವು ಎಲೆಕ್ಟ್ರಾನ್ ವಿನ್ಯಾಸದಲ್ಲಿ ಬರ್ದಾಗ 2, 8, 3 ಅಲ್ವಾ? 3 ಹೊರಗಿನ ಕವಚದಲ್ಲಿರುವ ಕಾರಣ ಅದರ ಅಂದ್ರೆ ವ್ಯಾಲೆನ್ಸಿ 3 ಆಗ್ತದೆ. ಈಗ ಏನಾಗ್ತದೆ, Alಗೆ ನಾವು ಹೈಡ್ರಾಕ್ಸೈಡ್ನ ಅಣುಸೂತ್ರ ಬರಿಬೇಕು, ಅಂದ್ರೆ ವ್ಯಾಲೆನ್ಸಿ ಬರಿಬೇಕು. ಒಂದನ್ನ ನಾವು ಬರೆಯುವುದಿಲ್ಲ, 3ನ್ನು ಹೈಡ್ರಾಕ್ಸೈಡ್ಗೆ ಬರಿಬೇಕು. ಹಾಗಾದ್ರೆ ನಾವು ಅದನ್ನ ಬ್ರಾಕೆಟ್ ಹಾಕಿ ಬರೆಯುವುದು. ಯಾಕೆ ಬ್ರಾಕೆಟ್ ಹಾಕಿ ಬರೆಯುವುದು? ಯಾಕೆ ಹೇಳಿದ್ರೆ ಅಲ್ಯೂಮಿನಿಯಂನ ವ್ಯಾಲೆನ್ಸಿ ಏನಿದೆ 3 ಅನ್ನೋದು ಅದು ಎರಡಕ್ಕೂ ಅನ್ವಯ ಆಗ್ತದೆ, ಓಗೆ ಅನ್ವಯ ಆಗ್ತದೆ, ಎಚ್ಗೂ ಅನ್ವಯ ಆಗ್ತದೆ. ಹಾಗಾದ್ರೆ ನಾವಿಲ್ಲಿ ಬರೆಯುವಾಗ OH ಹೊರಗೆ 3, ತನ್ನ ಚಂದ ಮಾಡಿ ಸ್ವಲ್ಪ ಬರೆಯುವ ಒಟ್ರಾಶಿ ಏನೆಲ್ಲ ಬರೆದ್ರೆ ನಿಮ್ಗೆ ಮಾರ್ಕು ಕೊಡುದಿಲ್ಲ. ಮತ್ತೆ Al ಆಯ್ತಾ, ಇದು OH 3. ನೈಟ್ರಿಕ್ ಆಮ್ಲದ ಸೂತ್ರ HNO3 ಅಲ್ವಾ? ಈಗ ಅಲ್ಯೂಮಿನಿಯಂ ನೈಟ್ರೇಟ್, ಅಲ್ಯೂಮಿನಿಯಂ ನೈಟ್ರೇಟ್ ಹೇಗೆ ಬರೆಯುವುದು? ಅಲ್ಯೂಮಿನಿಯಂ ನೈಟ್ರೇಟ್ ಅಲ್ಯೂಮಿನಿಯಂ Al, nitrate ಅಂತ ಹೇಳಿದ್ರೆ NO3, ಇದ್ರದ್ದು -1, ಅಲ್ಯೂಮಿನಿಯಂ ಇದು 3 ಅಲ್ವಾ, ಅಲ್ಯೂಮಿನಿಯಂ ಇದು 3. ಹಾಗಾದ್ರೆ ಇದ್ರದ್ದು ವ್ಯಾಲೆನ್ಸ್ ಅದಕ್ಕೆ ಹೋಗ್ತದೆ, ಇದ್ರ ವ್ಯಾಲೆನ್ಸ್ ಇದಕ್ಕೆ ಹೋಗ್ತದೆ. Al ಅದರ ಕೆಳಗೆ ಏನ್ ಬರೀಲಿಕ್ಕಿಲ್ಲ, NO3 ಬರೀಲಿಕ್ಕಿದೆ, ಮತ್ತೆ ಈ 3 ಪುನಃ ಇದರ ಹೊರಗೆ ಬರ್ತದೆ. ಹಾಗಾದ್ರೆ ಅಲ್ಯೂಮಿನಿಯಂ ನೈಟ್ರೇಟ್ ಬರೆಯುವಾಗ ಹೇಗೆ ಬರೆಯುವುದು? AlNO3 bracket ಹೊರಗೆ 3. ನೀರು ಅನ್ನೋದು ಸೂತ್ರ, ನೀರಿನ ಸೂತ್ರ H2O. ಇದಿಷ್ಟು ಇವತ್ತಿನ ತರಗತಿಯಲ್ಲಿ ನಾವು ಪದ ಸಮೀಕರಣವನ್ನ ರಾಸಾಯನಿಕ ಸಮೀಕರಣವಾಗಿ ಹೇಗೆ ಬರೆಯುವುದು ಅನ್ನೋದನ್ನ ನೋಡಿದ್ವಿ. ಹಾಗಾಗಿ ನಿಮ್ಮ ಟೆಕ್ಸ್ಟ್ ಪುಸ್ತಕದಲ್ಲಿ ಇರುವ ಎಲ್ಲಾ ಪದ ಸಮೀಕರಣಗಳನ್ನು ನೀವೊಮ್ಮೆ ಟ್ರೈ ಮಾಡಬೇಕು. ಹಾಗಿದ್ದಾಗ ಮಾತ್ರ ಇದು ನಿಮ್ಗೆ ಈಸಿ ಆಗ್ತದೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಗೆ ಏನ್ ಮಾಡ್ಬೇಕಂತ ಗೊತ್ತಿದೆ, ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಲೈಕ್ ಮಾಡಬೇಕು ಮತ್ತೆ ಶೇರ್ ಮಾಡಬೇಕು ನಿಮ್ಮ ಫ್ರೆಂಡ್ಸ್ ಜೊತೆ. ಹಾಗೆ ನೀವು ಹೊಸದಾಗಿ ಈ ವಿಡಿಯೋ ಏನಾದರೂ ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್.